ಎಷ್ಟೋ ರೋಡ್ಗಳು ಹೋಯ್ತಾ ಇರ್ತೀರಾ, ಎಷ್ಟೋ ಜನ ನಿಮ್ಗೆ ಕೇಳ್ತಾರಾ?
ಹೇಳಿ ಸರ್. ಕೇಳ್ತಾರೆ ಸರ್, ಕೇಳ್ತಾರೆ ಸರ್, ಕೇಳ್ತಾರೆ ಸರ್.
ಹಾಂ ಹಾಂ ಹಾಂ
ಅವರು ನಾವು ನಮ್ಮ ಮಾಹಿತಿ ಕೊಟ್ಟಾಗ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ, ಕೈ ಮುಗಿತಾರೆ.
ಹಾಂ ಹಾಂ ಹಾಂ
ಸರ್, ನಿಮ್ಮೆಲ್ಲ ಟಿವಿಲಿ ನೋಡಿದ್ವಿ, ಆಕಾಶವಾಣಿಲೂ ಕಾರ್ಯಕ್ರಮ ಕೊಟ್ಟಿದ್ರಿ ನೀವು, ಆಲ್ ಇಂಡಿಯಾ ರೇಡಿಯೋಲೂ ಬಂತು, ಮತ್ತೆ ಎಲ್ಲ ಪತ್ರಿಕೆಯಲ್ಲೂ ಕೂಡ ನಿಮ್ಮನ್ನು ಓದಿದೀವಿ, ನೋಡಿದೀವಿ, ಆ, ಸಂತೋಷ ಆಗುತ್ತೆ ಅಂತೇಳಿ ಮಾಡಿದ್ದಾರೆ ಸರ್.
ಹ್ಞೂ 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 ಹಾಂ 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 ಹಾಂ
ಖಂಡಿತ ನಾವೊಬ್ಬ ಕೂಲಿ ಪೇಂಟರ್ ಆಗಿ ಆ, ನಮ್ಮ ದೇಶಕ್ಕಾಗಿ ಒಂದು ಇಪ್ಪತ್ತೆರಡು ವರ್ಷದಿಂದ ಚಿಕಿತ್ಸೆ ಆಗಿ ಆ, ಮಾಮೂಲಿ ಮ- ಸುಣ್ಣ ಬಣ್ಣ ಮನೆ ಪೇಂಟ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾಂ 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 ಹಾಂ
ಮತ್ತೆ ಹಂಗೆ ಮಾಮೂಲಿ ಮಾಡ್ಕೊಂಡು ಜೀವನ ಸಾಗಿಸ್ಕೊಂಡು ಹೋಗ್ತಾ ಇದೀವಿ ಸರ್.
ಹಾಂ ನಿಮ್ಗೀಗ ಕೆಲ್ಸಕ್ಕೆ ಹೋಯ್ತೀರಲ್ಲ, ವೃತ್ತಿ ಜೀವನಕ್ಕೆ ಹೋಯ್ತೀರಾ, ವೃತ್ತಿ ಜೀವನದಲ್ಲಿ ಹೋಗ್ಬೇಕಾದ್ರೆ ಕನ್ನಡ ಪ್ರೇಮಿಗಳು ಸಿಗ್ತಾರಾ ನಿಮಗೆ?
ಹಾಂ ಸರ್. ಸರ್ ಖಂಡಿತ ಸಿಗ್ತಾರೆ ಸರ್, ಸಿಗ್ತಾರೆ, ಮಾತಾಡಿಸ್ತೀವಿ.
ಹಾಂ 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 ನಿಮಗೆ ಈ ರೀತಿ ಮಾಡಬೇಕು ಅಂತ ಏನಿಸ್ತು ನಿಮ್ಮ ವಾಹನದಲ್ಲಿ ಎಲ್ಲ ಕನ್ನಡಾಂಬೆನ ಒತ್ಕೊಂಡು?
ಅವರು ಮಾಮೂಲಿ ಮಾತಾಡಿಸ್ತಾರೆ, ನಾವು ಮಾತಾಡಿಸ್ತೀವಿ, ವಿಶ್ವಾಸದಲ್ಲಿ ಹೋಗ್ತಾ ಇರ್ತೀವಿ ಸರ್. ಹ್ಞೂ ಸರ್, ನಮಗೆ ಏಳನೇ ಕ್ಲಾಸ್ ಓದ್ಬೇಕಾದ್ರೆ ನಮ್ಮ ಮೇಡಮ್ ಯಾವಾಗಲೂ ದೇಶದ ಬಗ್ಗೆ ಹೇಳೋರು.
ಹ್ಞೂ ಹಾಂ ಹ್ಞೂ
ಆ ಆ, ನಮ್ಗೆ ಪ್ರತಿಭಾ ಕಾರಂಜಿ ಬರೋದು ಸ್ಕೂಲ್ ಡೇಗೆಲ್ಲ, ದೇಶ ಪ್ರೇಮ ಬೆಳೆಸ್ಕೋಬೇಕು, ಭಾರತ ಅಂದ್ರೆ ಏನು, ನಮ್ಮ ಕನ್ನಡ ನಾಡು ಅಂದ್ರೆ ಏನು, ಇವೆಲ್ಲ ನಮ್ಗೆ ಏಳನೇ ಕ್ಲಾಸಲ್ಲೇ ನಮ್ಗೆ ಮನ್ಸಲ್ಲಿ ಯಾಕಲ್ಲ ಬಾವುಟ ಹಿಡ್ಕೊಳ್ಳೋದು ಹೇಗೆ, ಮತ್ತೆ ಅದ್ರ ಅಭಿಮಾನ ಹೇಗಿರ್ಬೇಕು ಎಲ್ಲ ನಮ್ಮ ಮಿಸ್ಸು ತೋರಿಸ್ಕೊಟ್ರು ಸರ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಈ ತರ ಇರ್ಬೇಕು, ಈ ತರ ನಾಡ್ಬೇಕು, ಈ ತರ ಆ, ಬದುಕ್ಬೇಕು ಅಂತ ಎಲ್ಲ ತೋರಿಸ್ಕೊಟ್ರು ಸರ್.
ಹ್ಞೂ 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 ಹ್ಞೂ
ಅವಾಗಿಂದ ಮಾಡ್ಕೊಂಡು ಇಪ್ಪತ್ತೆರಡು ವರ್ಷಕ್ಕಿಂತ ಈಗ ಬರ್ತಾ ಇದೀವಿ ಸರ್.
ಹ್ಞೂ ಡೈಲಿ ನೀವು ಮೈಸೂರಿಗೆ ಬರ್ತೀರಾ ಪಂಪ್ ಹೌಸಿಂದ?
ಹಾ ಸರ್, ಮೈಸೂರಿಂದಲೇ ಬರ್ತೀವಿ ಸರ್ ಡೈಲಿ ಗಾಡಿ.
ನೋಡಿ ವೀಕ್ಷಕರೇ, ಪಂಪ್ ಹೌಸಿಂದ ಮೈಸೂರಿಗೆ ವೃತ್ತಿ ಜೀವನಕ್ಕೆ ಬಂದ್ರೂ ಆ ಒಂದು ಅಭಿಮಾನ, ತಲೆ ಮೇಲೂ ಕನ್ನಡ ತಾಯಿ, ಎದೆಲೂ ಕನ್ನಡ ತಾಯಿ, ಸುತ್ತ ಶರ್ಟ್ ಪೂರ್ತಿ ಭಾರತಾಂಬೆ, ಸೈಕಲ್ ಪೂರ್ತಿ ಕನ್ನಡಾಂಬೆ ಇಟ್ಕೊಂಡು ಡಾಕ್ಟರ್ ವಿಷ್ಣು ಸರ್ ಅವ್ರದ್ದು ಫೋಟೋನೂ ಇದೆ ಮುಂದೆ ನೋಡಿ. ಅವ್ರದ್ದೊಂದು ವಾಹನ ತೋರಿಸ್ತೀನಿ ಹತ್ರದಿಂದ. ಓಹ್, ರಾಮ ಲಕ್ಷ್ಮಣ ಸೀತೆ ಇಲ್ಲಿ ಇದೊಂದು ಹಾಕೊಂಡಿದ್ದಾರೆ, ಕೆಳಗಡೆ ವಿಷ್ಣು ಸರ್ ಫೋಟೋ ಇದೆ. ಅವ್ರ ಪೂರ್ತಿ ಅಭಿಮಾನನ ನೋಡಿ ಎಷ್ಟು ಎಷ್ಟು ನಿಜವಾಗ್ಲೂ ಇದೊಂಥರ ಪುಣ್ಯ. ನವೆಂಬರ್ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕನ್ ಕನ್ನಡ ರಾಜ್ಯೋತ್ಸವನ ಎಲ್ಲ ಕಡೆ ನಾವು ಆಚರಿಸ್ತೀವಿ. ಕನ್ನಡ ಪ್ರೇಮಿಗಳಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ನಿಜವಾಗ್ಲೂ ಈ ಒಂದು ಕನ್ನಡ ಪ್ರೇಮನ ಎತ್ಕೊಂಡು ಎಲ್ಲ ಕಡೆ ಮೆರೆಸ್ತಾರೆ, ಕನ್ನಡ ತಾಯಿನ ಮೆರೆಸ್ತಾ ಇದ್ದಾರೆ. ಆಮೇಲೆ ಈಗ ನೀವು ಈ ರೀತಿ ಹೋಗ್ಬೇಕಾದ್ರೆ ಹೆಂಗ್ ಅನಿಸ್ತದೆ ನಿಮ್ಮ ಮನಸ್ಸಿಗೆ? ಕನ್ನಡ ಅಂಬೆನ ಜೊತೆಲಿ ಇಟ್ಕೊ ಹೋಯ್ತಾ ಇರ್ತೀರಾ, ಹೆಂಗ್ ಅನಿಸ್ತದೆ?
ಸರ್ ಖುಷಿ ಸರ್, ಏನ್ ಗೊತ್ತಾ, ಖುಷಿ ಆಗುತ್ತೆ ಸರ್ ಇದು.
ಹಾಂ
ಯಾಕೆಂದ್ರೆ ಒಂದೇ ಸಲ ಮನ್ಸನ್ ಜನ್ಮ ಸಿಗೋದು ಸರ್.
ಹಾಂ ಹಾಂ ಹ್ಞೂ
ಆದ್ರೆ ನಾನು ಹೇಳೋದೇನ್ ಗೊತ್ತಾ, ಸತ್ಯ, ಪ್ರೇಮ, ಕರುಣೆ ಇವು ಮೂರು ಯಾವಾಗ್ಲೂ ಇರ್ಬೇಕು ಸರ್.
ಹಾಂ ಹಾಂ ಹಾಂ
ಯಾಕೆಂದ್ರೆ ನಾನು ಮಕ್ಕಳಿಗೆ ಹೇಳೋದು ಅಷ್ಟೇನೆ, ನಾನು ಮಕ್ಕಳಿಗೆ ಹೇಳೋದು ಅಷ್ಟೇ ಸರ್.
ಸೈಕಲ್ ಹಾಂ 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 ಹಾಂ
ಒಂದು ಬುಕ್ಕನ್ನ ನೀವು ತಲೆ ಬುಕ್ಸಿ ಓದಿದ್ದೆ ಆದ್ರೆ ನಿಮ್ಮನ್ನ ತಲೆ ಎತ್ತುವಾಗ ಮಾಡುತ್ತೆ.
ಹ್ಞೂ ಹ್ಞೂ
ಒಂದು ಮೊಬೈಲ್ ನೀವು ತಲೆ ಬುಕ್ಸಿ ನೋಡಿದ್ದೆ ಆದ್ರೆ ನಿಮ್ ಜೀವನನೇ ಸರ್ವನಾಶ ಮಾಡುತ್ತೆ.
ಹಾಂ
ಆದ್ರೆ ಮೊಬೈಲೇ ಜೀವನ ಅಲ್ಲ.
ಹಾಂ
ಬುಕ್ಕನ್ನ ನೀವು ಐವತ್ತು ಸತಿ ನೋಡಿ ನಿಮ್ಮನ್ನ ಉದ್ಧಾರ ಮಾಡಕ್ಕೆ ನೋಡುತ್ತೆ. ಆದ್ರೆ ಮೊಬೈಲ್ ಐವತ್ತು ಸತಿ ನೋಡಿ ಆದ್ರೆ ಮೊಬೈಲ್ ಜೀವನವಾಗಿ ಇಟ್ಕೋಬೇಡಿ
ಹ್ಞೂ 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 ಇವೆಲ್ಲ ಹೆಂಗೆ ಕಲ್ತಿದ್ದೀರಾ ಇವೆಲ್ಲ ಅರ್ಧ ವಾಕ್ಯಗಳು, ಸೆಂಟೆನ್ಸ್ಗಳನ್ನ ನೀವು ಹೆಂಗೆ ಯಾವ ರೀತಿ ಕ
ಸರ್. ನಾವೆಲ್ಲ ಸರ್ ಎಲ್ಲ ಚಿಕ್ಕದ್ರಲ್ಲೇ ನಾವು ಪ್ರಾಕ್ಟೀಸ್ ಚಿಕ್ಕದಲ್ಲೇ ನಮ್ಗೆ ಎಲ್ಲ ನೋಡ್ತೀವಿ, ಶಾಲೆನೆಲ್ಲ ಹೇಳ್ಕೊಡೋದು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬರೋದು, ಅವ್ರ ಭಾಷಣ ಎಲ್ಲ ಕೇಳಿ ಅವರ ಎಲ್ಲವನ್ನು ನೋಡಿ ನಾವು ಯಾವಾಗಲೂ ಆಸಕ್ತಿ ಪಡುವೆ ನಾನು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಆದ್ರೆ ನನಗೆ ಏಳರಿಂದ ಎಂಟಕ್ಕೆ ನಾನು ಕ್ಲಾಸ್ ಬರೋದಕ್ಕೆ ಶಾಲೆ ಬಿಟ್ಬಿಟ್ಟೆ ಸರ್.
ಹಾಂ ಹಾಂ
ಬಿಟ್ಬಿಟ್ಟಾಗ ಏನಾದ್ರೂ ಒಂದು ಸೇವೆನ ಮಾಡ್ಬೇಕು ಅಂತ ಹೇಳಿದಾಗ ಈ ಒಂದು ಸರ್ಕಾರಿ ಶಾಲೆಗಳಿಗೆಲ್ಲ ಹೋಗಿ ಒಂದು ಬ್ಲ್ಯಾಕ್ ಬೋರ್ಡ್ಗೆಲ್ಲ ಒಂದು ಸೇವೆ ಮಾಡ್ಕೊಂಡು ಮಾಡ್ಕೊಂಡು ಮತ್ತೆ ಅದ್ರ ಜೊತೆನಲ್ಲಿ ಫ್ರೀ ಆಗಿದ್ದಾಗ ಮಾ ಮಾಡ್ಕೊಂಡು ಒಂದು ಮನೆ ಪೇಂಟ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್.
ಹ್ಞೂ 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 ಎಷ್ಟು ವರ್ಷದಿಂದ ವೃತ್ತಿ ಮಾಡ್ತಾ ಇದ್ದೀರಾ?
ಸರ್ಕಾರದಿಂದ ಏನು ಮಾಡ್ಕೊಂಡು ಇಪ್ಪತ್ತೆರಡು ವರ್ಷದಿಂದ ಸರ್.
ಇಪ್ಪತ್ತೆರಡು ವರ್ಷ.
ಹ್ಞೂ ಇಪ್ಪತ್ತೆರಡು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೀವಿ.
ಪಂಪ್ ಹೌಸಲ್ಲೇ ಮನೆ ನಿಮ್ಮದು?
ಹಾಂ ಸರ್. ಪಬ್ಲಿಕ್ ರಂಗನಾಥ್ ಸರ್ ಕೂಡ ಇಂಟ್ರೋ ಮಾಡಿ, ರಂಗಸ್ವಾಮಿಯವರೇ ಎಂತೆಂಥವ್ರನ್ನ ನೆನ್ಸ್ಕೊಳ್ತೀವಿ, ನಿಮ್ಮಂಥವ್ರನ್ನ ನೆನ್ಸ್ಕೊಳ್ತೀವಿ, ಖುಷಿ ಆಗುತ್ತೆ ಅಂತ ಹೇಳಿ ಅವರು ರಾಧಾ ಮೇಡಮ್ ಇದ್ರು ಎಂಟು ವರ್ಷದ ಹಿಂದೆ, ಅವರು ಕೂಡ ಯಶವಂತಪುರ ಲಾಸ್ಟ್ ಪಬ್ಲಿಕ್ ಟಿವಿ ಆಫೀಸ್ ಮೇಲ್ಗಡೆ
ಹಾಂ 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 ಎಲ್ಲಿ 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 ನಿಮ್ಗೆ ಇಂಟರ್ವ್ಯೂ ಮಾಡಿದ್ದು? ಹಾಂ, ನಿಮ್ಗೆ ಹೆಂಗೆ ಗುರುತಿಸಿದ್ರು ಅವರು?
ನನ್ನ ಸೈಕಲ್ ನೋಡೇ ಗುರುತಿಸಿದ್ದವರು.
ಹಾಂ, ಮೈಸೂರಲ್ಲ ಬೆಂಗಳೂರಲ್ಲ?
ಮೈಸೂರು ಮೈಸೂರಲ್ಲಿ ಮಾತಾಡ್ಸಿ ಆಮೇಲೆ ಬೆಂಗಳೂರು ಕರ್ಕೊಂಡು ಹೋಗಿದ್ದು.
ಹಾಂ ಹಾಂ ಹಾಂ
ಅಲ್ಲೂ ಕೂಡ ಮಾತಾಡ್ಸಿ ಅಲ್ಲೂ ಕೂಡ ಬಾ ತುಂಬಾ ಚೆನ್ನಾಗಿ ಇದು ಮಾಡಿದ್ರು. ಎಚ್ ಎ ಪಾಟೀಲ್ ಇದ್ರು ನೀರಾವರಿ ಸಚಿವರು, ಅವ್ರ ಜೊತೆ ಕರೆಸಿದ್ರು.
ಹಾಂ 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 ಹಾಂ
ಇಂಥ ಈ ಸೇವೆನ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್. ನಾನು ಹೇಳೋದಷ್ಟೇನೆ, ನಾವು ನ್ಯಾಯವಾಗಿ ಬದುಕೋದು, ಒಂದ್ ರೂಪಾಯಿ ಸಂಪಾದನೆ ಮಾಡೋದು ನ್ಯಾಯವಾಗಿರ್ಬೇಕು.
ಹ್ಞೂ ಹ್ಞೂ
ಕಸ ಗುಡ್ಸೋ ಕೆಲಸ ಆಗ್ಲಿ, ಅದು ಆತ್ಮಪೂರ್ವಕವಾಗಿ ಪ್ರೀತಿಸ್ಬೇಕು, ಗೌರವಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳೋದು ಅಷ್ಟೇನೆ
ಇವತ್ತು ನಮ್ಮ ಒಂದು ಎಲ್ಲ ಕರ್ನಾಟಕ ಕರ್ನಾಟಕದಲ್ಲಿ ಬೆಳೆದು ಕನ್ನಡ ನೀರನ್ನ ಕುಡ್ದು ಕನ್ನಡ ಗಾಳಿಗಳನ್ನ ವಾತಾವರಣ ಕುಡಿದ್ರೂ ಬೇರೆ ದೇಶಗಳಿಂದ ಬಂದ ಉದ್ಯಮಿಗಳು ಇವತ್ತು ಕನ್ನಡ ಹಾಕೋದಕ್ಕೆ ಮೀನಾ ಮೇಷ ಎಣಿಸ್ತಾರೆ. ಕನ್ನಡ ಹಾಕಬಿಟ್ರೆ ಒಂಥರ ಅವಮಾನ ಇದ್ದಂಗೆ. ಅದನ್ನ ಫಸ್ಟ್ ನಮ್ಮ ಕನ್ನಡಿಗರು ಎಚ್ಚರ ಎಚ್ಚರ ವಹಿಸ್ಬೇಕು.
ಸರ್. ನಿಜ ಸರ್, ನಿಜ.
ಹ್ಞೂ
ಬೆಂಗಳೂರಿನ ಸ್ವಲ್ಪ ದಿನ ಹೋದ್ರೆ ನಮ್ಮ ಕರ್ನಾಟಕದ ಎಲ್ಲಿ ಅಂತ ಹುಡುಕ್ಬೇಕಾಯ್ತದೆ ಸರ್.
ಹಾಂ ಹ್ಞೂ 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 ಈಗ ನೀವು ಈಗ ಹೋಯ್ತಾ ಇರ್ತೀರಿ ಎಲ್ಲ ಒಂದು ಕಡೆ, ಕನ್ನಡನೇ ಇಲ್ಲ, ಒಂದು ಮಳಿಗೆಯಲ್ಲಿ ಒಂದು ಒಂದು ರೋಡಲ್ಲಿ ಹೋಯ್ತಾ ಇರ್ತೀರ ಅನ್ಕೊಳ್ಳಿ, ಕನ್ನಡನೇ ಇಲ್ದಾಗ ನಿಮ್ಮ ಮನಸ್ಸಿಗೆ ಎಷ್ಟು ನೋವಾಗುತ್ತೆ?
ನಿಜ ಸರ್, ನಿಜ ಸರ್, ಖಂಡಿತ. ಅದು ಏನ್ ಗೊತ್ತಾ, ಕಲಿಯೋದಕ್ಕೆ ಕೋಟಿ ಭಾಷೆ ಇರ್ಬೋದು, ಆದ್ರೆ ಮಾತಾಡೋದಕ್ಕೆ ಯಾರೋ ನಾವೊಬ್ರು ರೇಷ್ಮೆ ಸೀರೆ ಉಟ್ಕೊಳ್ತಾರೆ ಅಂದ್ಬಿಟ್ಟು ನಮ್ಮ ತಾಯಿ ಎರ್ಕುಲ್ ಸೀರೆ ಉಟ್ಕೊಳ್ಬೋದು, ನಮ್ಮ ತಾಯಿನ ಮಾಡ್ಕೊಬಿಡಕ್ಕಾಗತ್ತೆ?
ಹ್ಞೂ
ಹಂಗೆ ನಮ್ಮ ಭಾರತ ಮಾತೆನೂ ಕೂಡ ನಮ್ಮ ತಾಯಿ ನೋಡಿ ಎಲ್ಲೇ ಯಾವುದೇ ಊರಿಗೆ ಹೋದ್ರು ನಮ್ಮೂರು ನಮ್ಗೆ ಚೆನ್ನ ಅಂದಂಗೆ ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ನಾಡು, ನಮ್ಮ ನುಡಿ ಯಾವಾಗಲೂ ಚೆನ್ನಾಗಿರ್ಬೇಕು ಸರ್.
ಹ್ಞೂ
ಅದೇ ಸರ್ ನಮ್ಗೆ ಯಾವಾಗಲೂ ಕೂಡ. ಯಾಕೆಂದ್ರೆ ಒಂದು ಮಗು ಹುಟ್ಟಿದ ತಕ್ಷಣ ಮಮ್ಮಿ ಅಂತ ಕರೆಯಲ್ಲ, ಅಮ್ಮ ಅಂತಾನೆ ಕರೆಯೋದು, ಅವ್ವ ಅಂತಾನೆ ಕರೆಯೋದು.
ಹ್ಞೂ
ಅಂತ ಒಂದು ತಾಯ್ನಾಡು, ನಮ್ಮ ದೇಶ, ನಮ್ಮ ಭಾಷೆ ಯಾವತ್ತು ಫಸ್ಟ್ ಗೌರವಿಸ್ಬೇಕು
ಕೊನೆಯದಾಗಿ ನಮ್ಮ ಅಪ್ಪು ರಾಜ್ ನ್ಯೂಸ್ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ? ಎಲ್ಲ
ಸರ್. ಖಂಡಿತ ಅವ್ರ ಬಗ್ಗೆ ನಾವು ಹೇಳ್ಬೇಕು, ನಿಜವಾಗ್ಲೂ ಖುಷಿ ಆಗುತ್ತೆ ಸರ್. ಯಾಕೆಂದ್ರೆ ಸಾವಿರಾರು ಮಕ್ಕಳಿಗೆ ಅವರು ಕೂಡ ಸೇವೆ ಮಾಡಿದ್ದಾರೆ, ಸಂತೋಷ ಆಗುತ್ತೆ. ಯಾವಾಗ್ಲೂ ನಗು ಮಖದ ಒಡೆಯ ಅಂತ ಹೇಳ್ತೀವಿ ನಾವು. ಆ ಇನ್ ಸ್ವಲ್ಪ ಜನ ಇರ್ಬೇಕಾಗಿತ್ತು ಖಂಡಿತ. ಏನ್ ಮಾಡ್ತೀರಾ, ವಿಧಿವಶ. ಯಾಕೆಂದ್ರೆ ಅವರ ಎಲ್ಲಾರು ಅಭಿಮಾನಿಗಳ ಹೃದಯ ಎಲ್ಲರ ಹೃದಯದಲ್ಲಿ ಇದ್ದಾರೆ ಸರ್. ಅವರು ಎಲ್ಲರ ಅಭಿಮಾನಿಗಳ ಹೃದಯದಲ್ಲಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ವಿಷ್ಣು ಸರ್ ಇದ್ದಾರೆ, ಡಾಕ್ಟರ್ ರಾಜ್ಕುಮಾರ್ ಇದ್ದಾರೆ, ಆ ಏನ್ ಹೇಳಿ ಎಲ್ಲಾರು ಇದ್ದಾರೆ ಸರ್, ಅಭಿಮಾನಿಗಳಿದ್ದಾರೆ. ಖುಷಿ ಆಗುತ್ತೆ ಸರ್ ನಮ್ಗೆ. ಆ ಪ್ರಸನ್ನ ಸರ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲರೂ ಅಭಿಮಾನಿ.
ಅವ್ರನ್ನೆಲ್ಲ ನೀವು ಮಾದರಿಯಾಗಿ ತಗೋಬೇಕು, ಎಲ್ಲ ಎಲ್ಲ ಮಾದರಿಯಾಗಿ ತಗೋಬೇಕು ಅವ್ರನ್ನ.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ ಎಲ್ಲರೂ ಇರ್ಲಿ ಸರ್.
ಹಾಂ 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 ಹಾಂ
ಏನಂದ್ರೆ ಒಳ್ಳೇದನ್ನ ಯಾವತ್ತೂ ಯೋಚನೆ ಮಾಡ್ಬೇಕು ಸರ್. ಒಳ್ಳೇದನ್ನ ಯೋಚನೆ ಮಾಡ್ಬೇಕು, ಒಳ್ಳೇದನ್ನ ಮಾತಾಡ್ಬೇಕು, ಒಳ್ಳೇದನ್ನ ಇದು ಮಾಡ್ಬೇಕು. ನಾ
ಈಗಿನ ಕಾಲದ ಯೂತ್ಸ್ಗಳಿಗೆ ಏನಂತೀರಾ?
ಏನ್ ಸರ್?
ಎಲ್ಲ ಈಗ ಜಾಸ್ತಿ ನಮಗೆ ಪುಸ್ತಕ ಓದೋದ್ಕಿಂತ ಮೊಬೈಲೇ ಜಾಸ್ತಿ ಆಗ್ಬಿಟ್ಟಿದೆ.
ಸರ್ ನಾನು ಹೇಳೋದೇನಂದ್ರೆ ನನ್ನ ಅನುಭವದ ಪ್ರಕಾರ ನೋಡಿ, ಬೇಡ ಅಂತಲ್ಲ, ಆದ್ರೆ ಇಪ್ಪತ್ತು ವರ್ಷ ಸಾಕಿದ ತಾಯಿ ತಂದೆನ ಇಪ್ಪತ್ತು ನಿಮಿಷಕ್ಕೆ ಮೋಸ ಮಾಡ್ಬೇಕು.
ಹ್ಞೂ ಹ್ಞೂ
ತಾಯಿ ತಂದೆನೇ ಮೊದಲನೇ ದೇವರು. ಆ ಪ್ರೇಮ ಈ ಪ್ರೇಮ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೋಬಾರ್ದು. ಫಸ್ಟ್ ಜನ್ಮ ಕೊಟ್ಟವ್ರಿಗೆ ಗೌರವಿಸ್ಬೇಕು.
ಹ್ಞೂ
ಯಾಕೆಂದ್ರೆ ಅವರಿಂದನೇ ಇನ್ ಮಿಕ್ಕಿದೆಲ್ಲ ಸಿಗೋದು ನಮ್ಗೆ. ಅವರೇ ಇಲ್ಲ ಅಂದಾಗ ಆದರ್ಶವಾಗಿ ನಮಗೆ ನಿಂತಿರ್ತಾರೆ.
ಹ್ಞೂ
ಅವರೇ ಮೊದಲನೇ ದೇವರು, ಅವರೇ ಶಿವ ಪಾರ್ವತಿ.
ಹ್ಞೂ
ತಾಯಿ ತಂದೆನೇ ಚೆನ್ನಾಗಿ ನೋಡ್ಕೋಬೇಕು. ಶಿಕ್ಷ ತಾಯಿ ತಂದೆ ಪ್ರೇಮ, ಶಿಕ್ಷಕರ ಪ್ರೇಮ, ದೇಶ ಪ್ರೇಮ. ಆಮೇಲೆ ನಮ್ಮ ದೇಶದ ಬೆನ್ನೆಲುಬು ಅಂದ್ರೆ ಮೊಟ್ಟ ಮೊದಲನೇ ರೈತ ಮತ್ತೆ ಯೋಧ. ರೈತ ಇಲ್ಲ ಅಂದ್ರೆ ನಮ್ಗೆ ಊಟ ಇಲ್ಲ, ಯೋಧರಿಲ್ಲ ಅಂದ್ರೆ ನಾವಿಲ್ಲ. ನಮ್ಮ ದೇಶವನ್ನ ಇವತ್ತು ಕೂಡ ಪ್ರಾಣ ಒತ್ತೆ ಕಾಯ್ತಾ ಇದ್ದಾರೆ ಸರ್ ನಮ್ಮ ದೇಶವನ್ನ. ಏನ್ ಹೇಳಿ ಅವ್ರಿಗೆ ಖಂಡಿತ ಫಸ್ಟ್ ಅವ್ರ ಕೈ ಮುಗಿಬೇಕು.
ಹ್ಞೂ
ಇವತ್ತು ನಾವು ನೀವೆಲ್ಲ ಚೆನ್ನಾಗಿದೀವಿ ಅಂದ್ರೆ ಅವರೇ ಕಾರಣ.
ನಿಮ್ಮ ಹೆಸರು?
ರಂಗಸ್ವಾಮಿ ಅಂತ
ರಂಗಸ್ವಾಮಿ. ನೋಡಿ ವೀಕ್ಷಕರೇ, ನಾನು ಪೆಟ್ರೋಲ್ ಬಂಕಿಂದ ಬರ್ಬೇಕಾದ್ರೆ ಇವರು ರಂಗಸ್ವಾಮಿಯವರು ಕನ್ನಡಾಂಬೆ ಸೈಕಲ್ನ ಒತ್ಕೊಂಡು ಕನ್ನಡನ ಮೆರೆಸ್ತಾ ಇದ್ರು. ಅದನ್ನು ನೋಡಿ ನಿಜವಾಗ್ಲೂ ಕನ್ನಡಾಂಬೆಗೆ ಒಂದೆಷ್ಟು ಗೌರವ, ಎಷ್ಟು ಗೌರವ ಅನ್ನೋದು ಎಷ್ಟು ಖುಷಿಯಾಗಿದ್ದಕ್ಕೆ ಅವ್ರನ್ನೇ ಕರೆಸಿ, ಬನ್ನಿ ನೀವು ನಿಮ್ಮಂಥವ್ರ ಕನ್ನಡಿಗರ ನಾನು ನಿಮ್ಮಂಥ ನಿಮ್ಮಂಥ ಕನ್ನಡಿಗರನ್ನ ತೋರಿಸ್ಬೇಕು ಅಂತ ಅವ್ರನ್ನ ತೋರಿಸಿದ್ದೀನಿ ಹೇಳ್ತಾ, ಕೊನೆಯದಾಗಿ ಏನು ಹೇಳ್ತೀರಾ?
ನೋಡು, ಅಲ್ಲೂ ಒಂದು ಹಾಡು ಕೂಡ ಹೇಳ್ದೆ, ಖುಷಿ ಆಗ್ಬಿಟ್ರು. ಆಮೇಲೆ ಇನ್ನೊಂದು
ಏನು ಹೇಳಿ ಕೊನೆಯದಾಗಿ?
ಸರ್, ನಾನು ಹೋಗಿದ್ದಾಗೆ ಸ್ಮಾರಕಕ್ಕೆ ಹೋಗಿದ್ದೆ.
ಹ್ಞೂ
ಅಲ್ಲೂ ಕೂಡ ವಿಷ್ಣು ಸರ್ ಅನ್ನ ಪುನೀತ್ ಸರ್ ಎತ್ಕೊಂಡಿದ್ರು.
ಹ್ಞೂ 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 ಹಾಂ
ಎಲ್ಲ ಫೋಟೋಗಳು ನೋಡಿದೀನಿ ನಾನು. ಅವ್ರು ಈಗ ಹೇಗಿತ್ತು ಬಾಂಧವ್ಯ, ವಿಷ್ಣು ಸರ್ ಪುನೀತ್ ಸರ್ ಬಾಂಧವ್ಯ ಹೇಗಿತ್ತು ಅಂದ್ರೆ ನೋಡಕ್ಕೆ ಒಂದು ಕಣ್ಣಲ್ಲಿ ಸಾಲೋದಿಲ್ಲ ಅಂತ.
ಹಾಂ ಹಾಂ ಹಾಂ
ಅವರೆಲ್ಲ ಅವರೆಲ್ಲ ಸ್ಟಾರ್ಗಳು ಸರ್, ಅವರೆಲ್ಲ ನಕ್ಷತ್ರ ಇದ್ದಾಗೆ. ಅಪರೂಪದ ಆಭರಣ ಭಗವಂತ ಕಳಿಸ್ತಾರಲ್ಲ, ಅದು ಕಳ್ಕೊಂಡಾಗ ಅದ್ರ ಬೆಲೆ ಏನು ಅಂತ ಗೊತ್ತಾಗೋದು ನಿಜವಾಗ್ಲೂ ಕೂಡ.
ಹ್ಞೂ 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 ಹ್ಞೂ
ಅಂತ ಒಂದು ಮತ್ತೆ ಹುಟ್ಟು ಬರ್ಲಿ ಅಂತ ನಾನು ಕೇಳ್ಕೊತೀನಿ. ಪುನೀತ್ ಸರ್ ಆಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ವಿಷ್ಣು ಸರ್ ಆಗಿರ್ಬೋದು, ಆ ಎಲ್ಲಾರು ಹುಟ್ಟು ಬ ಮತ್ತೆ ಹುಟ್ಟು ಬರ್ಲಿ ನಮ್ಮ ಭಾರತ ದೇಶಕ್ಕೆ. ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್ ಖಂಡಿತ.
ನೋಡಿ ವೀಕ್ಷಕರೇ, ರಂಗಸ್ವಾಮಿಯವ್ರನ್ನ ಮಾತಾಡಿದೆ. ಕನ್ನಡ ಅಭಿಮಾನಿ, ನಿಜವಾಗ್ಲೂ ಇಂಥ ಒಂದು ಕನ್ನಡ ಅಭಿಮಾನಿಗಳು ಪ್ರೇಮಿಗಳಿದ್ದರಿಂದನೇ ಇವತ್ತು ಕನ್ನಡ ಒಂದು ಹೆಮ್ಮೆ, ನಿಜವಾಗ್ಲೂ ಕನ್ನಡ ತಾಯಿ ಹೆಮ್ಮೆಗೆ ಅಂತ ಹೇಳ್ತಾ ಅಪ್ಪು ರಾಜ್ ನ್ಯೂಸ್ಗೆ ನಮಸ್ಕಾರ.